Garuda Express, an international courier service.
Plastic ಅಕ್ಕಿ ಮನೆ ಅಡಿಗೆ ಮನೆಯಲ್ಲಿ ಬಂದ್ಬಿಟ್ಟಿದೆ. ಹೀಗಾಗಿ ಇದನ್ನ ಗುರುತಿಸೋದು ಹೇಗೆ? ಈ ಖತರ್ನಾಕ್ plastic ಅಕ್ಕಿಯಿಂದ ನಾವು ನಮ್ಮನ್ನ ಹೇಗೆ ರಕ್ಷಿಸಿಕೊಳ್ಬೇಕು ಅನ್ನೋದನ್ನ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ನಕಲಿ plastic ಅಕ್ಕಿ ಮಾರುಕಟ್ಟೆಗೆ ಬಂದಿರೋದನ್ನ ಮಾಧ್ಯಮಗಳಲ್ಲಿ ನೀವೆಲ್ಲರೂ ಗಮನಿಸೇ ಇರಬಹುದು. plastic ಎಷ್ಟೇ ಉಪಯೋಗಿ ವಸ್ತು ಆದ್ರೂ ಅದು ನಮಗೆ ಆಹಾರವಾಗಿ ಸರ್ವಥಾ ಸಲ್ಲದು. ಆದ್ರೆ ಧನಾಸೆಯ ದರಳರು ನಮ್ಮ ಅನ್ನದ ರೂಪದಲ್ಲಿ ಈ ವಿಷವನ್ನ ಉಣಿಸಲು ಪ್ರಯತ್ನಿಸುತ್ತಿರುವುದು ನಿಜವಾಗಿಯೂ ಆತಂಕಕಾರಿ ಬೆಳವಣಿಗೆಯಾಗಿ ದೊಡ್ಡದೊಂದು ವಿಷಯವಾಗಿಬಿಟ್ಟಿದೆ. ಈ ಅಕ್ಕಿ ನಿಜವಾದ್ರೂ ಅಕ್ಕಿಯನ್ನ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಹೋಲುತ್ತದೆ ಅಂದ್ರೆ ಕಣ್ಣಿನಲ್ಲಿಯೇ ಗುಣಮಟ್ಟ ಅಳೆಯಲು ಅಕ್ಕಿ ವ್ಯಾಪಾರಿಗಳು ಬೆಸ್ತು ಬೀಳ್ತಾ ಇದ್ದಾರೆ. ಹೌದು, ಇದನ್ನ ಸೇವಿಸುವ ಮುನ್ನ ಇದು ನಿಜವಾದದ್ದೇ ಅಥವಾ ಕೃತಕವಾದದ್ದೇ ಅಥವಾ ಸಹಜವಾದ ಅಕ್ಕಿಯೇ ಎಂದು ಪ್ರಮಾಣಿಸಿಕೊಳ್ಳುವುದು ಜಾಣತನದ ಕ್ರಮ. ಎದುರಾಗಬಹುದಾದ ಅಪಾಯದಿಂದ ನಾವೆಲ್ಲರೂ ತಪ್ಪಿಸಿಕೊಳ್ಳಲು ಕೆಲವು ಟಿಪ್ಸ್ ಗಳನ್ನ ಹೇಳ್ತೇನೆ. ಒಂದು ದೊಡ್ಡ ಚಮಚದಷ್ಟು ಅನುಮಾನವಿರುವ ಅಕ್ಕಿಯನ್ನ ತೆಗೆದುಕೊಂಡು ಒಂದು ಬೆಂಕಿ ಕಡ್ಡಿ ಗೀರಿ ಬೆಂಕಿಯ ಜ್ವಾಲೆ ನೇರವಾಗಿ ಅಕ್ಕಿಗೆ ತಾಕುವಂತೆ ಮಾಡಿ. ಒಂದು ವೇಳೆ plastic ಸುಟ್ಟ ವಾಸನೆ ಬಂದ್ರೆ ಅದರಲ್ಲಿ plastic ಅಕ್ಕಿ ಅಂತ ತಿಳಿದುಕೊಳ್ಳಿ. ನಿಜವಾದ ಅಕ್ಕಿ ಆದ್ರೆ ಜ್ವಾಲೆ ತಾಕಿದ ಭಾಗ ಸುಟ್ಟು ಬೇರೆಯ ವಾಸನೆ ಬರುತ್ತೆ. ಇನ್ನು ಒಂದು ದೊಡ್ಡ ಚಮಚ ಅಕ್ಕಿ ತೆಗೆದುಕೊಂಡು ಒಂದು ಕಾವಲಿ ಮೇಲೆ ಇರಿಸಿ ಒಣಗಿರುವಂತೆಯೇ ಹುರಿಯಿರಿ. ನಿಜವಾದ ಅಕ್ಕಿ ಆದ್ರೆ ಬಾಣಲಿ ತಾಕಿದಾಗ ಕಂದು ಬಣ್ಣ ತಳೆಯುತ್ತದೆ. ಆದ್ರೆ ಈ plastic ಅಕ್ಕಿ ಸುಟ್ಟು ಕಪ್ಪು ಬಣ್ಣವನ್ನ ತಾಳುತ್ತದೆ. ಇನ್ನು ಮತ್ತೊಂದು ಸಲಹೆ ಇದೆ, ಅದೇನಪ್ಪಾ ಅಂದ್ರೆ ಒಂದು ದೊಡ್ಡ ಚಮಚ ಅಕ್ಕಿ ತೆಗೆದುಕೊಂಡು ಒಂದು ಲೋಟ ನೀರಿನಲ್ಲಿ ಹಾಕಿ ಕಲಕಿ. ನಿಜವಾದ ಅಕ್ಕಿ ನೀರಿನಲ್ಲಿ ಮುಳುಗಿ ಹಾಗೂ ಅಡ್ಡಲಾಗಿರುತ್ತದೆ. plastic ಅಕ್ಕಿ ಆದ್ರೆ ಅದು ನೀರಿನಲ್ಲಿ ತೇಲಿ ಇರುತ್ತದೆ. ಇನ್ನು ಮತ್ತೊಂದು ಸಲಹೆ ಹೇಳ್ತೀನಿ, ಒಂದು ವೇಳೆ ತೇಲದೇ ಇದ್ದರೂ ಅಕ್ಕಿಯಂತೆ ತಕ್ಷಣವೇ ಮುಳುಗದೆ ತಿರುಗುತ್ತಿರುವ ನೀರಿನಲ್ಲಿ ಕೊಂಚ ಹೊತ್ತು ತಿರುಗುತ್ತಲೇ ಇರುತ್ತದೆ. ಈ ಸೂಚನೆಗಳಿಂದ ನಾವು ಯಾವುದು ಮತ್ತೊಂದು ಸಲಹೆ ಕೂಡ ಇದೆ. ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ಕುದಿ ನೀರಿನಲ್ಲಿ ಹಾಕಿ ಅನ್ನ ಮಾಡಿ. ಕೊಂಚ ಹೊತ್ತಿನ ಬಳಿಕ ಪಾತ್ರೆಯಲ್ಲಿರುವ ನೀರಿನ ಮೇಲ್ಪದರನ್ನ ಗಮನಿಸಿ. ದಪ್ಪನೆಯ ಬಿಳಿಯಾದ ಪದರವೊಂದನ್ನ ರೂಪುಗೊಳ್ಳುತ್ತಿದ್ರೆ ಇದು plastic ಕರಗಿ ಗಾಳಿಗೆ ಗಟ್ಟಿಯಾದ ಪದರ ಆಗಿದೆ. ಇನ್ನು ಕೆಲವು plastic ಅಕ್ಕಿ ಮೇಲಿನ ಯಾವುದೇ ವಿಧಾನಕ್ಕೂ ತನ್ನ ಗುಟ್ಟುಗಳನ್ನ ಬಿಟ್ಕೊಡೋದಿಲ್ಲ. ಆಗ ಇದನ್ನ ಕಂಡುಕೊಳ್ಳಲು ಕೊಂಚ ಹೆಚ್ಚಿನ ಕಾಲಾವಕಾಶ ಬೇಕಾಗುತ್ತದೆ. ಅನ್ನವನ್ನ ಬೇಯಿಸಿ ಎರಡು ದಿನಗಳ ಕಾಲ ಗಾಳಿಗೆ ತೆರೆದಿಡಿ. ನಿಜವಾದ ಅಕ್ಕಿ ಆದ್ರೆ ಒಂದೇ ದಿನಕ್ಕೆ ಬೂಸು ಬರುತ್ತೆ. ಆದ್ರೆ ಎರಡನೇ ದಿನಕ್ಕೆ ಬೂಸು, ಶಿಲೀಂಧ್ರ ಎಲ್ಲವೂ ಬರಲೇಬೇಕು. ಆದ್ರೆ plastic ಅಕ್ಕಿಗೆ ಇವು ಯಾವುದು ವಾಸನೆ ಕೂಡ ಬರೋದಿಲ್ಲ. ಇನ್ನು ಆಹಾರ ವಿಭಾಗದ ಅಧಿಕಾರಿಗಳು ನೀಡಿರುವ ಸಲಹೆ ಪ್ರಕಾರ ಒಂದು ಮುಷ್ಟಿಯಷ್ಟು ಬಿಸಿ ಅನ್ನವನ್ನ ಕೈ ಬೆರಳುಗಳಿಂದಲೇ ಉಂಡೆ ಕಟ್ಟಿ ಸತತವಾಗಿ ಒಂದು ಅಥವಾ ಎರಡು ನಿಮಿಷಗಳ ಕಾಲ ಒಂದು ಅಥವಾ ಎರಡು ನಿಮಿಷಗಳ ಕಾಲ ಚೆಂಡಿನ ಆಕೃತಿ ಬರೆಸಿ ತಣ್ಣಗಾದ ಬಳಿಕ ಈ ಚೆಂಡನ್ನ ಮೇಜಿನ ಮೇಲೆ ಬಡಿಯಿರಿ. ಒಂದು ವೇಳೆ ಇದು plastic ಅಕ್ಕಿಯಾಗಿದ್ರೆ ಚೆಂಡಿನಂತೆಯೇ ಪುಟಿಯುತ್ತದೆ, ಒಡೆಯೋದಿಲ್ಲ. ನಿಜವಾದ ಅಕ್ಕಿಯನ್ನ ಎಷ್ಟೇ ಉಂಡೆಗಟ್ಟಿದ್ರೂ ಕೆಳಗೆ ಬಿದ್ದ ತಕ್ಷಣ ಇದು ಒಡೆದು ಹೀಗೆ ಸಹಜವಾದ ಪ್ರಕೃತಿದತ್ತವಾದ ಅಕ್ಕಿ ಯಾವುದು ಮತ್ತು plastic ಅಕ್ಕಿ ಯಾವುದು ಅನ್ನೋದನ್ನ ಕಂಡುಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.